Is celebrating Farmers Day. Charan Singh was a farmers leader.
And he had implemented good number of farmers welfare programs. ಬಂಧುಗಳೇ, ಈಗ ಸ್ವಾಗತ.
Karnataka ಬೆಳೆಗಾರರ ಒಕ್ಕೂಟದ ಉಪಾಧ್ಯಕ್ಷರಾದ ಬಿ ಎಂ ನಾಗರಾಜ್ ಅವರಿಂದ welcome note by B M Nagaraj, Vice President of K G F.
ಎಲ್ಲ ಆತ್ಮೀಯ ಬಂಧುಗಳೇ, karnataka ದ ಕಾಫಿ ಬೆಳೆಗಾರ ಮಿತ್ರರೇ, ಮಹನೀಯರೇ, ಮಹಿಳೆಯರೇ, ನಮ್ಮೆಲ್ಲರಿಗೂ ಒಂದು ಸುದಿನ ಇದು, ಬಹಳ ಹೆಮ್ಮೆಯ ದಿನ. ನಾವೆಲ್ಲರೂ ಕೂಡ ಕಾಫಿ ಬೆಳೆಗಾರರು ಇವತ್ತು ಒಂದು ಈ ಸಂದರ್ಭವನ್ನ ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾಗಿದೆ. ಕಾರಣ, ಈ ರಾಜ್ಯದಲ್ಲಿ ಸ್ವಾತಂತ್ರ್ಯ ನಂತರ ಕಾಫಿ ಬೆಳೆಗಾರರನ್ನ ಕೇಂದ್ರದ ವಾಣಿಜ್ಯ ಸಚಿವರು ಮತ್ತು ಕೇಂದ್ರದ ನಮ್ಮ ಕೈಗಾರಿಕಾ ಸಚಿವರು ನಮ್ಮ ಭಾವನೆಗಳನ್ನ ನೋಡಿ, ನಮ್ಮ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ನಿಮ್ಮೊಂದಿಗೆ ನಿಮ್ಮ ಸಮಾರಂಭಕ್ಕೆ ಬಂದಿರೋದು ನಮ್ಮೆಲ್ಲರಿಗೂ ಕೂಡ ಹರ್ಷ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ, ಉತ್ಸಾಹ ಆಗ್ತಾ ಇದೆ. ಸುಮಾರು ಹನ್ನೊಂದು ಗಂಟೆಯಿಂದ ನಾವು ಎರಡೂವರೆ ಗಂಟೆಗಳ ಕಾಲ ಬೆಳೆಗಾರರು ಬಹಳ ನಿರೀಕ್ಷೆಯಿಂದ ನಿಮ್ಮನ್ನ ಕಾಯ್ತಾ ಇದ್ದೀವಿ. ಅಂದ್ರೆ ನಮ್ಮ ಮನಸ್ಥಿತಿಗಳು ನಾವು ಹೇಗಿದ್ದೀವಿ, ನಾವು ಇವತ್ತು ಕಾಫಿ ಬೆಳೆಗಾರರು ಉತ್ತುಂಗಕ್ಕೆ ಏರ್ತಾ ಇದ್ದೀವಿ, ಬಹಳ ಮೆತ್ತಗೆ ಮೆತ್ತ ಮೇಲ್ಮಟ್ಟಕ್ಕೆ ಹೋಗೋದಕ್ಕೆ ನೀವೆಲ್ಲ ಸಹಕಾರಿ ಆಗ್ತಾ ಇದ್ದೀರಿ, ಆ ದಿಕ್ಕಿನ ಪ್ರಯತ್ನ ನಡೀತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ karnataka ಬೆಳೆಗಾರರ ಒಕ್ಕೂಟದ ಇಪ್ಪತ್ನಾಲ್ಕು ಸಂಘಟನೆಗಳು ಮತ್ತು ಮಹಿಳಾ ವೇದಿಕೆ ಸೇರಿ ಇಪ್ಪತ್ತೈದು ಸಂಘಟನೆಗಳ ಒಕ್ಕೂಟ ಇವತ್ತು ಈ ಸಮಾರಂಭವನ್ನ ಆಯೋಜನೆ ಮಾಡಿದೆ. ಈ ಸಮಾರಂಭಕ್ಕೆ ನಮ್ಮ ಕೇಂದ್ರದಿಂದ ನಮ್ಮೆಲ್ಲರ ಚಿರುಪರಿಚಿತರು, ಮಾಜಿ ಮುಖ್ಯಮಂತ್ರಿಗಳು, ಈ ನಾಡಿನ ಮಣ್ಣಿನ ಮಗ ಆದಂತ ಕೇಂದ್ರ ಸಚಿವರಾದ H K H D Kumaraswamy ಸಾಹೇಬರು ಬಂದಿದ್ದಾರೆ. ಅವರನ್ನ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡುತ್ತೇವೆ. ಹಾಗೇನೆ ಕೇಂದ್ರದ ವಾಣಿಜ್ಯ ಸಚಿವರು, ನಾನೀಗಾಗಲೇ ಹೇಳಿದ ಹಾಗೆ ನಮ್ಮನ್ನ ಮುಕ್ತ ಭೇಟಿ ಮಾಡೋದಕ್ಕೆ ಬರ್ತಕ್ಕಂಥ ಅವಕಾಶವನ್ನ ಕಲ್ಪಿಸಿಕೊಟ್ಟು ಬಂದಿದ್ದಾರೆ. ಅವರ ಮಾತುಗಳನ್ನೇ ಕೇಳಬೇಕು. ಅವರಿಂದ ನಮ್ಮ ಕಾಫಿ ಬೆಳೆಗಾರರಿಗೆ ಏನೇನು ಅನುಕೂಲ ಆಗ್ತದೆ, ಏನೇನು ಸಹಾಯ ಆಗ್ತದೆ, ಪಡ್ಕೊಳ್ಳೋದಕ್ಕೆ ಅವಕಾಶ ಆಗ್ತದೆ. ಇನ್ನು ನಾಲ್ಕೂವರೆ ವರ್ಷಗಳ ಕಾಲ ನಮ್ಮ ವಾಣಿಜ್ಯ ಸಚಿವರಾಗಿ ಮುಂದುವರಿತಾರೆ. ಅವರನ್ನ ಈ ಸಮಾರಂಭಕ್ಕೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ.
ಈ ಸಮಾರಂಭವನ್ನ ಸಾಂಪ್ರದಾಯಿಕವಾಗಿ ನಮ್ಮ karnataka ಬೆಳೆಗಾರರ ಒಕ್ಕೂಟದ ಹಾಲಿ ಅಧ್ಯಕ್ಷರಾದಂತ ನಮ್ಮೆಲ್ಲರ ನೆಚ್ಚಿನ ನಾಯಕ, ಈ ಬೆಳೆಗಾರ ಕ್ಷೇತ್ರದ ಒಂದು ಒಡನಾಡಿ ಮಿತ್ರ ಎಚ್ ಟಿ ಮೋಹನ್ ಕುಮಾರ್ ಅವರನ್ನ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಮೋಹನ್ ಕುಮಾರ್ ಅವರು ಹೋಗಿ, thank you. ಈ ಕ್ಷೇತ್ರದ ಜನಪ್ರಿಯ ನಾಯಕ, ಈ ಜಿಲ್ಲೆಯ ಲೋಕಸಭಾ ಸದಸ್ಯರು, ಯುವ ಮುಖಂಡ, ನಮ್ಮೆಲ್ಲರ ಚಿರಪರಿಚಿತ ಶ್ರೇಯಸ್ ಪಟೇಲ್ ಅವರು ನಮ್ಮ ಈ ಸಮಾರಂಭಕ್ಕೆ ಬಂದು ಮೆರುಗು ಕೊಟ್ಟಿದ್ದಾರೆ. ಅವರನ್ನ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಶ್ರೇಯಸ್ ಪಟೇಲ್ ಸಾಹೇಬರು ಬೇಗ ಬೇಗ, ನಂದೇ ಲೇಟು ಅಂತಿರಲ್ಲ. ಈ ಕ್ಷೇತ್ರದ ಜನಪ್ರಿಯ ನಾಯಕ, ನಮ್ಮೆಲ್ಲರ ಚಿರಪರಿಚಿತ ಈ ಊರಿನ ಶಾಸಕರಾದಂತ ಎಸ್ ಮಂಜುನಾಥ್ ಅವರು, ಸಿಮೆಂಟ್ ಮಂಜುನಾಥ್ ಅವರು, ನಮ್ಮೆಲ್ಲರ ಒಡನಾಡಿ ಅವರು ಈ ಸಮಾರಂಭದಲ್ಲಿ ಉಪಸ್ಥಿತಿದ್ದಾರೆ. ಅವರನ್ನ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದಾರೆ. ಮತ್ತೋರ್ವ ಶಾಸಕರಾದಂತ ಬೇಲೂರು ಪಕ್ಕದ ಕ್ಷೇತ್ರದ ಶಾಸಕರಾದಂತ ಎಚ್ ಕೆ ಸುರೇಶ್ ಸಾಹೇಬರು ಬಂದಿದ್ದಾರೆ. ಅವರನ್ನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಹಾಗೇನೆ ಕೊಡಗು ಜಿಲ್ಲೆಯ ಮಡಿಕೇರಿ ಕ್ಷೇತ್ರದ ಶಾಸಕರಾದಂತ ಸ ಮಂತರಗೌಡ, ಡಾಕ್ಟರ್ ಮಂತರಗೌಡ ಸಾಹೇಬರನ್ನ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ನಮ್ಮ ಬಹಳ ದಿನದ ಹೋರಾಟ, ಬಹಳ ವರ್ಷಗಳ ಹೋರಾಟ, ಕಾಫಿ ಬೆಳೆಗಾರರಲ್ಲಿ ಕಾಫಿ ಮಂಡಳಿಯ ಅಧ್ಯಕ್ಷರು ನಮ್ಮವರಾಗಿರ್ಬೇಕು, ರೈತರಾಗಿರ್ಬೇಕು, ಬೆಳೆಗಾರರಾಗಿರ್ಬೇಕು. ಆ ಮುಖೇನ ನಾವು ನಮ್ಮ ಪ್ರತಿನಿಧಿನ ದಿನನಿತ್ಯ ಮೀಟ್ ಆಗೋದಕ್ಕೆ, ಪ್ರಸ್ತಾಪ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅಂತ ಯಶಸ್ವಿ ಕಂಡಂತ ಈ ದಿನೇಶ್ ಎಂ ಜೆ ದಿನೇಶ್ ಸಾಹೇಬರು ಅಧ್ಯಕ್ಷರು ಕಾಫಿ ಮಂಡಳಿಯ, ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಹಾಗೇನೆ ನಮ್ಮ ಜಿಲ್ಲೆಯ ಜನರಿಗೆ ಚಿರಪರಿಚಿತರು, ಕಳೆದ ಹತ್ತು ವರ್ಷಗಳ ಹಿಂದೆ ಈ ಜಿಲ್ಲೆನಲ್ಲಿ ಜಿಲ್ಲಾಧಿಕಾರಿಗಳಿಗೆ ಕೆಲಸ ಮಾಡಿ ಕಾಫಿ ಮಂಡಳಿಯಾಗಿ ಕಾರ್ಯದರ್ಶಿಯಾಗಿ ಎಲ್ಲ ನಮ್ಮ ಹೋರಾಟಗಳಲ್ಲಿ, ನಮ್ಮ ಕಷ್ಟ ಸುಖಗಳಲ್ಲಿ ನಿರಂತರ ಸಹಕಾರ ಮಾಡ್ತಾ ಇರ್ತಕ್ಕಂಥ ಡಾಕ್ಟರ್ ಜಗದೀಶ್ ಸಾಹೇಬರನ್ನ ಹೃತ್ಪೂರ್ವಕವಾಗಿ ಈ ಸಮಾರಂಭದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಡಾಕ್ಟರ್ ಜಗದಿ ಜಗದೀಶ್ ಸಾಹೇಬರು.
ಸಂಬಾರ ಮಂಡಳಿಯ ಉಪಾಧ್ಯಕ್ಷರು ನಮ್ಮೂರಿನವರೇ ಆದಂತ ಕೆ ಸತ್ಯನಾರಾಯಣ. ಸತ್ಯ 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 ಅಂದ್ರೆ ನಮಗೆ ಬಹಳ ಪ್ರೀತಿ. ಆ ಸತ್ಯ ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಬಹಳ ವರ್ಷದಿಂದ ಸಕಲೇಶ್ಪುರದಲ್ಲಿ ಕಾರ್ಯಕ್ರಮ ಆದ್ರೆ ಮೂಡಿಗೆರೆ ಅವರು ಸಕಲೇಶ್ಪುರ ಅಂತಾರೆ, ಸಕಲೇಶ್ಪುರದವರು ಮೂಡಿಗೆರೆ ಅಂತಾರೆ. ನಿರಂತರ ನಮ್ಮ ಒಡನಾಟ ಎಲ್ಲ ಕ್ಷೇತ್ರದಲ್ಲೂ ಕೂಡ. ಬೆಳೆಗಾರ ಅಂದ್ರೆ ಮೋಟಮ್ಮನವರು, ಮೋಟಮ್ಮ ಅಂದ್ರೆ ಬೆಳೆಗಾರರು. ಆ ರೀತಿ ಮಾಜಿ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥ ಶ್ರೀಮತಿ ಮೋಟಮ್ಮ ಅವ್ರನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ನಮ್ಮೂರಿನ ಮತ್ತೊಬ್ಬ ನಾಯಕ, ಮೂರು ಬಾರಿ ಸಕಲೇಶ್ಪುರದಲ್ಲಿ, ಮೂರು ಬಾರಿ ಬೇಲೂರಿನಲ್ಲಿ ಶಾಸಕರಾಗಿ ಜನಪ್ರಿಯರಾಗಿರ್ತಕ್ಕಂಥ ಮಾಜಿ ಸಚಿವರು, ಮಾಜಿ ಶಾಸಕರು ಆದಂತ ಎಚ್ ಕೆ ಕುಮಾರಸ್ವಾಮಿ ಸಾಹೇಬರನ್ನ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಈಗಾಗಲೇ ಬಹಳ ಸಮಯ ಅರ್ಧ ಗಂಟೆಗಳ ಕಾಲ ತಮಗೆ ಕಾಫಿ ಬಗ್ಗೆ ಅನುಭವವನ್ನ, ಕಾಫಿ ಬಗ್ಗೆ ಇರ್ತಕ್ಕಂಥ ವಿಚಾರಗಳನ್ನ ಮಂಥನ ಮಂದನ ಮಂಡನೆ ಮಾಡಿರ್ತಕ್ಕಂಥ ಮಾಜಿ ಶಾಸಕರು, ಹೋರಾಟಗಾರರಾದಂತ ಎಚ್ ಎಂ ವಿಶ್ವನಾಥ್ ಅವರನ್ನ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಮತ್ತೋರ್ವ ಬೇಲೂರಿನ ಮಾಜಿ ಶಾಸಕರು ಲಿಂಗೇಶ್ರವರು, ಬಹಳ ಸರಳ ಸಜ್ಜನಿಕೆಯ ಒಬ್ಬ ಕಾಫಿ ಬೆಳೆಗಾರ ಕೂಡ ಆಗಿರ್ತಕ್ಕಂಥ ಲಿಂಗೇಶ್ರವರು ಮಾಜಿ ಶಾಸಕರು ನಮ್ಮೊಡನೆ ಇದ್ದಾರೆ ವೇದಿಕೆಯಲ್ಲಿ, ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಹಾಗೆ ಕಾಫಿ ಮಂಡಳಿಯ ಸದಸ್ಯರುಗಳಾದ ಸನ್ಮಾನ್ಯ ಶ್ರೀಯುತ ಉದಯರವರು ದಯಮಾಡಿ ಬನ್ನಿ. ಕಾಫಿ ಮಂಡಳಿ ಸದಸ್ಯರಾದ ಉದಯ್ ಅವರು ಇದ್ದಾರೆ, ಉದಯ್ ಕುಮಾರ್ ದಯಮಾಡಿ ಅವರನ್ನು ಕೂಡ ಸ್ವಾಗತ ಮಾಡ್ತಾ ಇದ್ವಿ. ಮತ್ತೋರ್ವ ಕೊಡಗಿನ ಕಾಫಿ ಮಂಡಳಿಯ ಸದಸ್ಯರು ದಯಮಾಡಿ ಹೆಸರು ಕಿಶೋರ್ ಕುಮಾರ್ ಬಂದಿದ್ದಾರೆ, ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ವಿ. ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಈ ಈ ಸಮಾರಂಭದಲ್ಲಿ ಆಸೀನರಾಗಿದ್ದಾರೆ, ಅವರನ್ನು ಕೂಡ ಸ್ವಾಗತ ಮಾಡ್ತಾ ಇದ್ದೇನೆ. ಕಾಫಿ ಮಂಡಳಿಯ ಮತ್ತೋರ್ವ ಸದಸ್ಯರಾದ ಜಿ ಕೆ ಕುಮಾರ್ ಅವರು ಆಸೀನರಾಗಿದ್ದಾರೆ, ಅವರನ್ನು ಕೂಡ ಸ್ವಾಗತ ಮಾಡ್ತಾ ಇದ್ದೇನೆ. ಹಾಗೇನೆ ಎಸ್ ವಿ ಮಂಜುನಾಥ್ ಸಾಹೇಬರು ಮಾಜಿ ವಿಧಾನ ಪರಿಷತ್ ಸದಸ್ಯರು, ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ನಮ್ಮ ಕುಮಾರಸ್ವಾಮಿ ಸಾಹೇಬರ ಪ್ರಧಾನ ಕಾರ್ಯದರ್ಶಿಯಾಗಿ, ಈ ರಾಜ್ಯದ ಪ್ರತಿನಿಧಿಯಾಗಿ ದೆಹಲಿಯಿಂದ karnataka ದ ತನಕ, ಬೆಳೆಗಾರರಿಂದ ದೆಹಲಿಯ ತನಕ ನಮ್ಮೊಂದಿಗೆ ಒಡನಾಟ ಇಟ್ಟಿರ್ತೋ ನಮ್ಮೂರಿನವರೇ ಆದಂತಹ ಶ್ರೀಯುತ ಚೇತನ್ ಸಾಹೇಬರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ದೆಹಲಿಯಿಂದ ನಮ್ಮೊಟ್ಟಿಗೆ ಇರಬೇಕಂತ ಬಂದಿದ್ದಾರೆ ರೈತ ಬೆಳೆಗಾರ.
ಹಾಗೇನೆ ನಮ್ಮ ಪಿಯೂಷ್ ಗೋಯಲ್ ಸಾಹೇಬರ ಉಸ್ತುವಾರಿ ಇಲ್ಲಿಯ ಅವರ ಸೆಕ್ಯೂರಿಟಿ ಮುಖ್ಯಸ್ಥರಾದಂತ ಮುಖ್ಯಸ್ಥರು ಕೂಡ ಈ ಸಮಾರಂಭದಲ್ಲಿ ಹಾಜರಿದ್ದಾರೆ. ಅವರನ್ನು ಕೂಡ ನಾವು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಸಂಬಾರ ಮಂಡಳಿಯ, ಕಾಫಿ ಮಂಡಳಿಯ ಸಂಶೋಧನಾ ನಿರ್ದೇಶಕರು ನಮ್ ಬೆಳಗ್ಗಿನಿಂದ ನಮ್ ಜೊತೆ ಇದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ದಯಮಾಡಿ ವೇದಿಕೆಗೆ ಬನ್ನಿ ಅಂತ ಹೇಳಿ ಆಹ್ವಾನಿಸ್ತಾ ಇದ್ದೀನಿ. ಹಾಗೇನೆ ಉಪವಿಭಾಗಾಧಿಕಾರಿಗಳು ಬಹುಶಃ ಈ ಈ ಸಮಾರಂಭಕ್ಕೆ ತುಂಬಾ ಮೆರುಗು ಕೊಟ್ಟಿದ್ದಾರೆ. ನಮ್ಮನ್ನ ಬಹಳ ಉತ್ಸಾಹದಿಂದ ನೋಡ್ತಾರೆ. ನಾನೊಬ್ಬ ರೈತ ನಿಮ್ಮ ಒಡನಾಡಿ ಅಂತ ಹೇಳಿ ಕೆಲಸ ಮಾಡಿದ್ದಾರೆ ಮೂರು ದಿವಸದಿಂದ. ಅವರನ್ನ, ಆ ತಹಶೀಲ್ದಾರ್ ಅವ್ರನ್ನ, ಇಲ್ಲ ಆಡಳಿತಕ್ಕೆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿ ಮಿತ್ರರನ್ನ, ಬಂದಿರತಕ್ಕಂತ ನೆರೆದಿರ್ತಕ್ಕಂತ ಪತ್ರಿಕೋದ್ಯಮಿಗಳನ್ನ, ದೃಶ್ಯ ಮಾಧ್ಯಮದವ್ರನ್ನ ನಾನು ವಿಶೇಷವಾಗಿ ನಾನು ಹೇಳಲೇಬೇಕು. ಡಿವೈಎಸ್ ಪಿ ಅವರು ಪ್ರಮೋದ್ ಅಲ್ಲ, ಪ್ರಮೋದ್ ಸಾಹೇಬರು, ಪ್ರಮೋದ್ ಕುಮಾರ್ ಅವರು ನಿಮಿಷ ನಿಮಿಷಕ್ಕೆ ನಾನು ಏನ್ ಮಾಡ್ಬೇಕು ಅನ್ನೋದು ಎಲ್ಲ ಉಸ್ತುವಾರಿ ನಂದು ಅನ್ನೋ ರೀತಿಯಲ್ಲಿ ನಿಂತು ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಬರ್ತಾ ಇದ್ರು, ಬಂದ್ ನೋಡ್ತಾ ಇದ್ರು ಉಸ್ತುವಾರಿ ಅನ್ನೋದು. ಅವ್ರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೀನಿ. ಹಾಗೇನೆ ಬಂದಿರತಕ್ಕಂತ ಜಿಲ್ಲಾ ಮಟ್ಟದ, ಜಿಲ್ಲೆಯಿಂದ ಹೊರ ಜಿಲ್ಲೆಯಿಂದ ಬಂದಿರತಕ್ಕಂತ ಎಲ್ಲ ಪೊಲೀಸ್ ಆರಕ್ಷಕ ಇಲಾಖೆ ಮುಖ್ಯಸ್ಥರಿಗೆ, ನಮ್ಮ ಕಣದಳ್ಳಿ ಮಂಜಣ್ಣ ಅವರು ವೇದಿಕೆಯಲ್ಲಿದ್ದಾರೆ, ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಆಲೂರು ತಾಲೂಕಿಂದ, ಕೊಡಗಿನಿಂದ, ಇಡೀ ರಾಜ್ಯದ ಕಾಫಿ ಬೆಳೆಗಾರರ ಉದ್ದಗಲಕ್ಕೂ ಬಂದಿರತಕ್ಕಂಥ ಎಲ್ಲ ಬೆಳೆಗಾರರನ್ನ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ, ನಮ್ಮ ಊಟದ ವ್ಯವಸ್ಥೆ ಮಾಡಿರ್ತಕ್ಕಂಥವ್ರು, ಹಾಗೇನೆ ಬೇರೆ ಬೇರೆ ಏನೇನು ಮಾಡಿದಾರೆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನೆರವೇರಿಸೋದಕ್ಕೆ ಅನ್ವಯ ನೆರವು ಮಾಡಿರ್ತಕ್ಕಂಥ ಎಲ್ಲ ಸಂಘಟನೆಯವರು, ವಿಶೇಷವಾಗಿ ಹಾಸನ ಜಿಲ್ಲಾ ಬೆಳೆಗಾರ ಸಂಘ ಅದೊಂದು ಬಹಳ ವರ್ಷದ ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ನಿರಂತರವಾಗಿ ಈ ಬೆಳೆಗಾರರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಹಾಸನ ಜಿಲ್ಲಾ ಬೆಳೆಗಾರ ಸಂಘಕ್ಕೆ, ಕೊಡಗು ಜಿಲ್ಲೆಯವರಿಗೆ, ಸಕಲ ಚಿಕ್ಕಮಗಳೂರು ಜಿಲ್ಲೆಯವರಿಗೆ, ಎಲ್ಲ ಪ್ರತಿನಿಧಿಗಳಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಪೂರ್ವಕವಾಗಿ ಮಾತಾಡ್ತಾ ಮತ್ತೊಮ್ಮೆ ಬಂದಿರತಕ್ಕಂಥ ಎಲ್ಲ ಪ್ರತಿನಿಧಿಗಳಿಗೂ, ಎಲ್ಲ ಬೆಳೆಗಾರರಿಗೂ, ಎಲ್ಲ ಸಂಘಟಕರಿಗೂ, ಎಲ್ಲ ಜನಪ್ರತಿನಿಧಿಗಳಿಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ. ನಮಸ್ಕಾರ.
ಸ್ವಾಗತ ಕೋರಿದ karnataka ಬೆಳೆಗಾರರ ಒಕ್ಕೂಟದ ಉಪಾಧ್ಯಕ್ಷರಾದ ಬಿ ಎಂ ನಾಗರಾಜ್ ಅವರಿಗೆ ಧನ್ಯವಾದಗಳು. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೂ ತಾವು ಎಲ್ಲರೂ ದೊಡ್ಡದಾಗಿ ಸದ್ದು ಬರೋ ರೀತಿಯಲ್ಲಿ ಚಪ್ಪಾಳೆ ಹಾಕಿ ಗೌರವವನ್ನು ಸೂಚಿಸಬೇಕು. ಸಕಲೇಶಪುರ ಉಪವಿಭಾಗ ಅಧಿಕಾರಿ ಶ್ರೀಮತಿ ಶ್ರುತಿ ಮತ್ತು ತಹಸೀಲ್ದಾರ್ ಮೇಡಮ್ ಶ್ರೀಮತಿ ಮೇಘನಾ ಅವರಿಗೆ ಸ್ವಾಗತವನ್ನ ಕೋರಲಾಗಿದೆ. ಅವರ ಉಪಸ್ಥಿತಿಯನ್ನ ಇಲ್ಲಿ ಉಲ್ಲೇಖ ಮಾಡ್ತಾ ಇದೀವಿ. ಈಗ ಆಲೂರು ಸಕಲೇಶಪುರ ಕ್ಷೇತ್ರದ ಶಾಸಕರಾಗಿರುವ ಮಾನ್ಯ ಎಸ್ ಮಂಜುನಾಥ್ ಅವರಿಂದ ಭಾಷಣ. Now the speech by Shri S Manjunath, M L A, Alur Sakleshpur constituency.
ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ಕೂಡ ನಮಸ್ಕಾರ. ಏನೇ ದಿನ ಬೆಳೆಗಾರರ ತುಂಬಾ ಒಂದು ಕನಸಿನ ಕಾರ್ಯಕ್ರಮ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಇಡೀ ಬೆಳೆಗಾರರ ಸಂಘ ಒಂದು ಹೋರಾಟ ಮಾಡಿ ಅದ್ಭುತವಾದ ಕಾರ್ಯಕ್ರಮವನ್ನು ಸಕಲೇಶ್ಪುರದಲ್ಲಿ ಆಯೋಜನೆಯನ್ನ ಮಾಡಬೇಕು, ಕೇಂದ್ರ ಸಚಿವರನ್ನ ಕರ್ತರಬೇಕು, ಬೆಳೆಗಾರರ ಸಮಸ್ಯೆಗಳನ್ನ ಅವ್ರ ಹತ್ರ ಹೇಳ್ಕೊಬೇಕು, ಬೆಳೆಗಾರರ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥ ಒಂದು ಮಹದಾಸೆಯಿಂದ ಒಂದು ಬೆಳೆಗಾರ karnataka ಗ್ರೋವರ್ ಫೆಡರೇಷನ್ ಅಂತಕ್ಕಂಥ ಸಂಘದಿಂದ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಕೇಂದ್ರ ಸಚಿವರಾದಂತಹ ಪಿಯೂಷ್ ಗೋಯಲ್ ಜಿ ಅವರೇ, ಅದೇ ರೀತಿ ಮತ್ತೋರ್ವರು ಕೇಂದ್ರ ಸಚಿವರು ನಮ್ಮ karnataka ದವರೇ ಆದಂತ ಕುಮಾರಸ್ವಾಮಿ ಅಣ್ಣವರೇ, ಅದೇ ರೀತಿಯಲ್ಲಿ ಈ ಭಾಗದ ಸಂಸತ್ ಸದಸ್ಯರ ಸದಸ್ಯರಾದಂತ ಶ್ರೇಯಸ್ ಪಾಟೀಲ್ ಅವರೇ, ನನ್ನ ಆತ್ಮೀಯ ಸ್ನೇಹಿತರು ಹಾಗೂ ಪಕ್ಕದ ಶಾಸಕರಾದಂತ ಸುರೇಶ್ ಅಣ್ಣವರೇ, ಮತ್ತೋರ್ವ ಸ್ನೇಹಿತರು ಆತ್ಮೀಯರು ಆದಂತ ನಮ್ಮ ಮಂತರ್ ಗೌಡ್ರೆ, ಅದೇ ರೀತಿಯಲ್ಲಿ ಬೆಳೆಗಾರರ ಕಾಫಿ ಬೋರ್ಡ್ನ ಅಧ್ಯಕ್ಷ ಆದಂತ ದಿನೇಶ್ ಅಣ್ಣನವರೇ, ಹಾಗೇನೆ ಮಾಜಿ ಸಚಿವರಾದಂತ ಕುಮಾರಸ್ವಾಮಿ ಸರ್ ಅವರಿದ್ದಾರೆ, ಮಾಜಿ ಸಚಿವರಾದಂತ ಮೋಟಮ್ಮರವರಿದ್ದಾರೆ, ಮಾಜಿ ಶಾಸಕರಾದಂತ ವಿಶ್ವಣ್ಣ ಅವರಿದ್ದಾರೆ, ಮಾಜಿ ಶಾಸಕರಾದಂತ ನಮ್ಮ ಲಿಂಗೇಶ್ ಅಣ್ಣವರಿದ್ದಾರೆ. ಹಾಗೆ ವೇದಿಕೆ ಮೇಲೆ ಹಲವಾರು ಗಣ್ಯರು ಉಪಸ್ಥಿತರಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಬೇಕು ಅಂತಕ್ಕಂಥ ಉದ್ದೇಶದಿಂದ ಒಂದು ತಿಂಗಳುಗಳ ಪರಿಶ್ರಮವನ್ನು ಮಾಡಿ ಉತ್ತಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ karnataka ಬೆಳೆಗಾರ ಸಂಘದ ಅಧ್ಯಕ್ಷ ಅಂತ ಮೋಹನಣ್ಣನವರೇ, ಎಲ್ಲ ಅವರ ಪದಾಧಿಕಾರಿಗಳೇ, ಹಾಸನ ಜಿಲ್ಲಾ ಬೆಳೆಗಾರರ ಸಂಘದವರು ಇರ್ಬೋದು, ಸಕಲೇಶ್ಪುರ ತಾಲೂಕು ಬೆಳೆಗಾರರ ಸಂಘ, ಹೋಬಳಿ ಬೆಳೆಗಾರರ ಸಂಘ, ಎಲ್ಲ ಪದಾಧಿಕಾರಿಗಳೇ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಕಲೇಶಪುರ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಹಾಗೇನೆ ಮಡಿಕೇರಿ ಇರ್ಬೋದು, ಈ ಭಾಗದಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಕಾಫಿ ಬೆಳೆಗಾರ ಬಂಧುಗಳೇ, ಹಾಗೂ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪತ್ರಿಕಾ ಮಿತ್ರರೇ, ಕಾಫಿ ಬೆಳೆಗಾರರು ನೋಡ್ಲಿಕ್ಕೆ ಎಲ್ಲರೂ ಕೂಡ ತುಂಬಾ ಅನುಕೂಲವಾಗಿದ್ದಾರೆ. ಕಾಫಿ ಬೆಳೆಗಾರರು ಅಂದ್ರೆ ತುಂಬಾ ಶ್ರೀಮಂತರುಗಳು, ಉತ್ತಮವಾದ ಕಾಫಿ ಬೆಳೀತಾರೆ, ಆರ್ಥಿಕವಾಗಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದಾರೆ ಅಂತಕ್ಕಂಥದ್ದು ನೋಡೋರ್ ಕಣ್ಣಿಗೆ ಎಲ್ಲರೂ ಕೂಡ ಕಾಣುತ್ತೆ. ಆದ್ರೆ ಮಳೆ ಜಾಸ್ತಿ ಬಂದ್ರು ಕಷ್ಟ, ಮಳೆ ಕಡಿಮೆ ಬಂದ್ರು ಕಷ್ಟ. ಇತ್ತೀಚೆಗೆ ಬೆಳವಣಿಗೆಗಳ ಹವಾಮಾನ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಒಂದ್ ವರ್ಷ ಹೆಚ್ಚು ಮಳೆ, ಒಂದ್ ವರ್ಷ ಮಳೆ ಬರಲ್ಲ. ಹೆಚ್ಚು ಮಳೆ ಬಂತು ಅಂದ್ರೆ ಕಾಫಿ ಎಲ್ಲ ಉದ್ರಿ ಭೂಮಿಗೆ ಬೀಳುತ್ತೆ.
ಮೆಣಸಿಗೆ ಬರ್ಬಾರ್ದಿರ್ತಕ್ಕಂಥ ಕಾಯಿಲೆಗಳು ಬಂದು ಮೆಣಸು ಬಳ್ಳಿ ಹಲವಾರು ವರ್ಷಗಳಿಂದ ಬೆಳೆದಿರ್ತಾರೆ, ಆ ಬಳ್ಳಿ ಒಣಗೋಗುತ್ತೆ. ಒಂದ್ಸತಿ ರೇಟ್ ಇರುತ್ತೆ, ಒಂದ್ಸತಿ ರೇಟ್ ಇರಲ್ಲ. ರೇಟ್ ಇದ್ದಾಗ ಕಾಫಿಯ ಫಸಲು ಇರಲ್ಲ, ಫಸಲಿದ್ದಾಗ ರೇಟ್ ಇರಲ್ಲ. ಇಲ್ಲಿ ಒಂದ್ ರೀತಿಯ ಕಾಡಾನೆಗಳ ಕಾಟ, ಒಂದ್ ರೀತಿಯಲ್ಲಿ ಅರಣ್ಯ ಇಲಾಖೆಯವರ ಸಮಸ್ಯೆಗಳು, ಇವೆಲ್ಲ ಮತ್ತೆ ಕಾಡು ಪ್ರಾಣಿಗಳ ಕಾಟ, ಇಲ್ಲೆಲ್ಲದರ ಮಧ್ಯೆ ನಾವು ಕಾಫಿನ ಬೆಳಿಲೇಬೇಕು, ನಮ್ಮ ತಾತ ಮುತ್ತಾತನ ಕಾಲದಿಂದ ಮಾಡ್ಕೊಂಬಂದಿದ್ದಾರೆ ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಮುಖ್ಯ ಕಸುಬು ಕಾಫಿ ಬೆಳೆಯನ್ನ ಬೆಳಿಲೇಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಭಾಗದ ಎಲ್ಲ ಬೆಳೆಗಾರರು ಕೂಡ ಕಾಫಿನೇ ತನ್ನ ಜೀವಾಳ ಅಂತಕ್ಕಂಥ ಉದ್ದೇಶದಿಂದ ಎಲ್ಲರೂ ಕೂಡ ಕಾಫಿನ ಬೆಳ್ಕೊ ಬಂದಿದ್ದಾರೆ. ನಾನು ಮಾನ್ಯ ಕೇಂದ್ರ ಸಚಿವರುಗಳಿಗೆ ಒಂದು ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ಕಾಫಿ ಬೆಳೆಗಾರರು ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಇವರ ಸಮಸ್ಯೆಗಳಿಗೆ ತಾವು ಇವತ್ತು ಕೇಂದ್ರ ಸಚಿವರು ಎರಡು ಜನ ಮಂತ್ರಿಗಳು ಇಲ್ಲಿಗೆ ಬಂದಿದ್ದೀರಾ. ಒಂದು ರೀತಿ ಕೇಂದ್ರ ಸರ್ಕಾರನೇ ನಮ್ಮ ಸಕಲೇಶ್ಪುರಕ್ಕೆ ಬಂದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಯಾಕೆ ಅಂತ ಹೇಳಿದ್ರೆ ಬೆಳೆಗಾರರ ಸಮಸ್ಯೆಗಳು ಅಷ್ಟಿದಾವೆ. ತಾವೆಲ್ಲರೂ ಕೂಡ ಬೆಳೆಗಾರರ ಸಮಸ್ಯೆಯನ್ನ ಈಗ ತಾನೇ ತೇಜಸ್ವಿ ಸೂರ್ಯ ಅವರು, ಮಾನ್ಯ ನಮ್ಮ ಲೋಕಸಭಾ ಸದಸ್ಯರು ತೇಜಸ್ವಿ ಸೂರ್ಯ ಅವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ಬೆಳೆಗಾರರ ಸಂಘದ ವತಿಯಿಂದ, ಸಕಲೇಶ್ಪುರ ಕ್ಷೇತ್ರದ ಜನತೆ ವತಿಯಿಂದ ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತೇವೆ. ಅದೇ ರೀತಿಯಲ್ಲಿ ಬೆಳೆಗಾರರಿಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ತಾನು ಬೆಳೆದಂತ ಬೆಳೆ ದಿನನಿತ್ಯ ನಾಶ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಆನೆಗಳು ಬೆಳೆದಂತ ಬೆಳೆಗೆ ಬೆಳೆದಂತ ಬೆಳೆಗೆ ಆನೆಗಳು ದಿನನಿತ್ಯ ಬೆಳೆನ ಹಾಳು ಮಾಡ್ತಾ ಇದಾವೆ. ಒಂದು ಕಾಫಿ ಗಿಡ ಫಸಲು ಬರಬೇಕು ಅಂದ್ರೆ ಕನಿಷ್ಠ ಹತ್ತರಿಂದ ಹದಿನೈದು ವರ್ಷ ಬೇಕು. ಅಷ್ಟೆಲ್ಲ ಕಷ್ಟಪಟ್ಟು ಕಾಫಿ ಗಿಡನ ಬೆಳೆದಿರ್ತಾರೆ. ದಿನನಿತ್ಯ ಆನೆಗಳು ಲೂಟಿಯನ್ನ ಮಾಡಿ ಕಾಫಿ ಗಿಡನ ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ.
इम्प्रैक्टिकल आइडिया है।
बिकेंगे मेरे आर्मर, बहुत मेटल हेड्स हैं मार्केट में।
But that's not what metal head means यार।
मत कर हेल्प, मैं वन मैन आर्मी ही ठीक हूँ।
With Magic Media, turn your ideas into images and videos.
ग्यारह सौ पचास ऑर्डर्स। कोई जेस्टर के कपड़े पहनेगा क्या?
Canva, दिल से डिजाइन तक।
अब वो मॉस्क तोड़ के उसको टेम्पल को रीबिल्ड करोगे, कितने रीबिल्ड करोगे?
जितने हो सके।
It could be Hindus who don't want any more bloodshed.
Why do they expect bloodshed? Who are they expecting it from? Why don't they answer that question?
Because when somebody makes a claim ki isko todo phir se banao.
तो आप जवाब दो भाई कोर्ट में हमें, मतलब you prove us wrong in court, evidence for evidence. Evidence के जवाब में तलवार क्यों उठ रहा है भाई यहाँ पे?
But what if the Muslim community turns around and say कि तुमने यहाँ पे रेल भवन बनाया, रेल भवन के नीचे हमारा मदरसा हुआ करता था, this was Waqf land.
ठीक है, उसके नीचे क्या हुआ करता था ये भी देख लेते हैं।
What is happening with regard to Sambhal, Places of Worship Act, Waqf, sense of anxiety that are we heading into a period of social unrest?
If a lawful legal proceeding and action is brought to a grinding halt under the fear of stone pelting, what does it say about your aspirations of becoming a Vishwaguru? I don't understand the constant chest thumping about Hindutva and Bharat without having the courage to actually reclaim the spirit of Bharat.
Aren't the mosques also spirit of Bharat?
I agree, but as long as they are not on occupied sites.
Uh, Thalapathy Vijay, how do you see his rise?
After Kamal Haasan's failure, he may have been somebody's plan B.
Asaduddin Owaisi, uh, his politics.
He knows how to present his position, which is favorable to his community, within the four corners of the constitution. That is always a tough game to play, and he does it reasonably well.
Namaste, Jai Hind. You're watching or listening to another edition of the A N I podcast with Smita Prakash. In the studio with me today is J. Sai Deepak, who's appeared twice on the podcast before. But today the conversation will mainly center around the Supreme Court order on the Places of Worship Act nineteen ninety-one. The Supreme Court has recently barred civil courts across the country from registering fresh suits challenging the ownership and title of any place of worship, and from ordering surveys of disputed religious places until further orders. Now, junior courts cannot order a survey or seek a report from the Archaeological Survey of India, as have been done in several recent instances. In May twenty twenty-two, after the Babri Mosque Ram Janmabhoomi case reached the Supreme Court, the Chief Justice of India, D Y Chandrachud, orally observed that a survey may not necessarily fall foul of the Places of Worship Act. And then, between twenty twenty-two and twenty twenty-four, at least six suits were filed claiming past existence of a Hindu temple at the site of a mosque or dargah. Surveys were ordered in three of these cases. With the latest Supreme Court ruling, let's get a clearer picture of what is the way forward for those fighting for pre-existing temples. Over to J. Sai Deepak. Thank you for coming on the podcast.
Thank you.
Um, so, you know, we've, uh, we've had you before on the show. Uh, <laughs> Right.
Twice.
So I think one was on your book, uh, when it had come, and the second one was probably, uh, Sanatan, Sanatan Dharma, and also, uh, I think, uh, elections coming up and uh, that happening.
Yes, ma'am. Sanatana Dharma statement of Udhayanidhi, post-September. Yeah.
So, um, this time I thought of you and I wanted to talk about the constitutional debate that was happening in Parliament, so much happening and things.
Mm. Mm.
I wanted to talk about that because that is also your forte.
Mm.
Uh, but, uh, but what is disturbing a lot of people, especially youngsters, is about what is happening with regard to Sambhal, Places of Worship Act, Waqf, all this coming up, and a l- sense of anxiety that are we heading into a period of social unrest?
Mm. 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 I think your audience deserves honesty. Therefore, let me, for the benefit of their consumption, disclose the fact that I represent the Kashi royal family in the proceedings there. So obviously, I've chosen a side. And, uh, considering the fact that the matter is sub judice, I'll keep my comments tempered on the subject. But nevertheless, what already exists in public domain through my articles and speeches, I'm, I think I can speak on that. So the optics of it, or the social unrest part of it, if a court order of a survey incites violence or results in unprovoked violence, or the court order itself is seen as a provocation, then there is a problem in the manner in which the Indian state's exclusive claim over the monopoly of violence or force has been challenged. You can't even enforce a court order.
Hmm.
And two, if a lawful legal proceeding and action is brought to a grinding halt under the fear of stone pelting, what does it say about your aspirations of becoming a Vishwaguru?
Okay.
What exactly are you projecting by way of strength? If you can't project strength internally, don't hope for others to take you seriously outside.
Hmm.
Three,
Hmm.
the action in my